ಸತ್ಯಕಾಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ದಿನಪತ್ರಿಕೆಗಳ ಸಂಪಾದಕರ ಸಂಘದ ಅಧ್ಯಕ್ಷರು ಹಿರಿಯರಾದಂಥ ಸಿದ್ದರಾಮಪ್ಪ ಮಾಲಿ ಬಿರಾದಾರ್ ಅವರೇ, ನಮ್ಮೆಲ್ಲರ ಹಿರಿಯರಾದಂಥ ಶಂಕರ್ ಕೋಡ್ಲಾ ಸರ್ ಅವರೇ, ವಾರ್ತಾ ಇಲಾಖೆಯ ಉಪನಿರ್ದೇಶಕರಾದಂಥ ಸಹೋದರ ಜಡಿಯಪ್ಪ ಅವರೇ ಮತ್ತು ಸಂಪಾದಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಆನಂದ್ ಮಣ್ಣೂರ್ ಅವರೇ ಮತ್ತು ಹಿರಿಯರಾದಂಥ ಸಿದ್ದಣ್ಣ ಮಾಲ್ಗಾರ್ ಸರ್ ಅವರೇ, ಈ ಸಮಾರಂಭದಲ್ಲಿ ಗೌರವಕ್ಕೊಳಗಾದಂಥ, ಗೌರವಿಸಲಿಕ್ಕೆ ಪಾತ್ರರಾದಂಥ ಸಂಧ್ಯಾಕಾಲ ಪತ್ರಿಕೆಯ ಸಂಪಾದಕರಾದಂಥ ಶ್ರೀಯುತ ಶಿವಲಿಂಗಪ್ಪ ಅವರೇ ಮತ್ತು ಉಪತುಂಗ ಪತ್ರಿಕೆಯ ಸಂಪಾದಕರಂಥ ಹಿರಿಯರಾದಂಥ ಶಿವರಾಜ್ ದೊಡ್ಡಮನಿ ಸರ್ ಅವರೇ ಮತ್ತು ಕನ್ನಡ ಬಂಧು ಪತ್ರಿಕೆಯ ಸಂಪಾದಕರಾದಂಥ ಗುರುರಾಜ್ ಕುಲಕರ್ಣಿ ಅವರೇ ಮತ್ತು ಹೈದರಾಬಾದ್ ಕರ್ನಾಟಕ ಮುಂಜಾವು ಪತ್ರಿಕೆಯ ಸಂಪಾದಕ ಸುರೇಶ್ ಶಿಂದೆ ಅವರೇ ಮತ್ತು ಜನತಾ ಟೈಮ್ಸ್ ಪತ್ರಿಕೆಯ ಸಂಪಾದಕರಾದಂಥ ಶರಣಬಸಪ್ಪ ಅವರೇ ಹಾಗೂ ಶಾಸನ ಸತೀಶ್ ಅವರೇ ಮತ್ತು ನನ್ನ ಹಿರಿಯರೇ ಮತ್ತು ಸಂಪಾದಕರೆಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ, ಒಂದು ತಮ್ಮೆದುರುಗಡೆ ನಿಂತು ಮಾತಾಡೋದು ಅಂತಂದರೆ ಒಂದು ಕಡೆ ಹಿರಿಯರು, ಯಾಕಂತಂದರೆ ನೀವೆಲ್ಲರೂ ಬಹುತೇಕರು ಮಾಲೀಕರು, ನಾವು ಕಾರ್ಮಿಕರು. ಸಂಪಾದಕರು ಅಂತಂದರೆ ಮಾಲೀಕರು ನೀವು, ನಾನು ಒಬ್ಬ ವರದಿಗಾರನಾಗಿ ನಾನೊಬ್ಬ ಕಾರ್ಮಿಕ. ಈ ಸಂಪಾದಕರ ಎದುರುಗಡೆ ನಿಂತು ಮಾತಾಡೋದು ಅಂತಂದ್ರೆ ಸ್ವಲ್ಪ ಕಷ್ಟದ ಕೆಲಸ ಇದೆ. ಯಾಕಂದರೆ ಎಲ್ಲರೂ ಬಹುತೇಕರು ನನಗಿಂತಲೂ ಹಿರಿಯರಿದ್ದೀರಿ ಮತ್ತು ಪೂಜ್ಯನೀಯರಿದ್ದೀರಿ ತಾವೆಲ್ಲರೂ. ಮೊದಲನೇದಾಗಿ ಈ ಪ್ರಶಸ್ತಿಗೆ ಭಾಜನರಾದಂಥ ಎಲ್ಲರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಮತ್ತು ಎಲ್ಲ ಸದಸ್ಯರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು ಬಹಳ ಖುಷಿಯ ಸಂಗತಿ ಏನಂತಂದರೆ, ನಾವು ಕಲಬುರಗಿ ಅಂತಂದರೆ ಹಿಂದುಳಿದ ಭಾಗ, ಹಿಂದುಳಿದ ಭಾಗ ಅಂತ ಹೇಳಿ ಪದೇ ಪದೇ ನಮ್ಮನ್ನು ನಾವು ಹೇಳ್ಕೊತಾ ಇರ್ತೀವಿ. ಆದರೆ ಹಿಂದುಳಿದ ಭಾಗದಲ್ಲಿ ಸಹ ಇಂಥ ಪ್ರತಿಭೆಗಳಿವೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆದಂಥ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ವಿಶೇಷವಾಗಿ ಕರ್ನಾಟಕ ಮಾನ್ಯತಾ ಸಮಿತಿಯಿಂದ ಹಿಡಿದು ಕರ್ನಾಟಕ ಮಾಧ್ಯಮ ಅಕಾಡೆಮಿಯಿಂದ ಹಿಡಿದು ಬೇರೆ ಬೇರೆ ನಮ್ಮ KUWJ ಕೊಡತಕ್ಕಂಥ ಪ್ರಶಸ್ತಿಗಳಿಗೆ ಜೊತೆಗೆ ಒಂದಷ್ಟು ಅನೇಕ ಪ್ರಶಸ್ತಿಗಳ ಭಾಜನರಾಗುವುದರ ಜೊತೆಗೆ ಇತ್ತೀಚೆಗೆ ಬಸವೇಶ್ವರ ಬ್ಯಾಂಕ್ನ ಚುನಾವಣೆಯಲ್ಲಿ ನಿರ್ದೇಶಕರಾಗಿ ಆಯ್ಕೆಯಾದಂಥ ನಮ್ಮ ಸಹೋದರ ಸತೀಶ್ ಅವರು. ಹೀಗೆ ಅಂದರೆ ಪತ್ರಕರ್ತರಾದ ಸಂಪಾದಕರು ಬರೀ ಪತ್ರಿಕೋದ್ಯಮ ಒಂದನ್ನೇ ಮಾಡ್ತಾ ಜೊತೆಗೆ ಸಮಾಜದ ಬೇರೆ ಬೇರೆ ಸ್ತರಗಳಲ್ಲಿ ಬೇರೆ ಬೇರೆ ಸಮಾಜಮುಖಿ ಚಿಂತನೆ ತೊಡಗಿಸಿಕೊಳ್ಳುವ ಮೂಲಕ ಸಮಾಜವನ್ನು ಸರಿದಾರಿಗೆ ತರುವಂಥ ಕೆಲಸವನ್ನು ಸಂಪಾದಕರ ಸಂಘದವರು ಮತ್ತು ಸಂಪಾದಕರು ಬಹಳ ಅದ್ಭುತವಾಗಿ ಮಾತು ಮಾಡಲಿಕ್ಕಿದ್ದೀರಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಬಹಳ ಒಂದು ಪತ್ರಿಕೆಗಳನ್ನು ಹೊರತರುವಂಥದ್ದು ಬಹಳ ಸವಾಲಿನ ಮತ್ತು ಸಂಕಷ್ಟದ ಕೆಲಸ ಅಂತ ಒಂಥರ ಪತ್ರಿಕೆ ನಡೆಸೋದಂತಂದರೆ ಬಿರಿಯಾನಿ ಸಾಕಿದ ಹಾಗೆ ಅಂತೇಳಿ ನಾವು ಭಾವಿಸ್ತೀವಿ. ಅಂತಹ ಹೊತ್ತಿನಲ್ಲಿ ನೀವು ರಿಸ್ಕನ್ನು ತಗೊಂಡು ಸಂಪಾದಕರು ಇವತ್ತು ಪತ್ರಿಕೆನ ಹೊರತರ್ತಾ ಇದ್ದಾರೆ. ಅದರಲ್ಲೂ ಇತ್ತೀಚೆಗೆ ಸರ್ಕಾರದ ಜಾಹೀರಾತು ನೀತಿ, ವಿಶೇಷವಾಗಿ ಜಾಹೀರಾತು ನೀತಿ ಬಂದ ನಂತರ ಒಂದಷ್ಟು ಸಮಸ್ಯೆಗಳಾಗಿ ಆಗಿರ್ಬೋದು. ಆದರೆ ಹಿಂದೆ ಈ ಎಲ್ಲ ಜಿಲ್ಲಾ ಮಟ್ಟದ ಪತ್ರಿಕೆಗಳಿಗೆ ಸರ್ಕಾರದ ಜಾಹೀರಾತು ಕೊಡಿಸುವ ವಿಷಯವಾಗಿ, ಅಂದರೆ ಈ OBC ಪತ್ರಿಕೆಗಳಿಗೆ ಸಹ ಎಲ್ಲ ಒಂದು ಪುಟ, ರಾಜ್ಯ ಮಟ್ಟದ ಒಂದು ಪುಟವನ್ನು ಕೊಡಬೇಕು ಅನ್ನೋ ಬೇಡಿಕೆ ಇದ್ದಾಗ ಅದನ್ನು ಆಗಿನ ಅಧ್ಯಕ್ಷರಾದಂಥ ನನ್ನ ಸಹೋದರ ಶರಣಬಸವ ಜಿಡಗಾ ಅವರು, ಅನೇಕ ನಮ್ಮ ಇತರೆ ಸಂಪಾದಕರ ಸಂಘದ ಪದಾಧಿಕಾರಿಗಳೆಲ್ಲ ಕೂಡಿಕೊಂಡು ಆಗ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರ ಬಳಿ ನಾನು ಹೋಗಿದ್ದೆ. ಬೊಮ್ಮಾಯಿಯವರ ಹತ್ರ ಹೋದಾಗ ಭಾಳ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು.
ಈ ತರದ ಅಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ಮುಂಚೆ ಅಂದ್ರೆ ನಾನು ಗಮನಿಸಿದಂಗೆ ಕಾರ್ಯನಿರತ ಪತ್ರಕರ್ತರ ಸಂಘ ಒಂದ್ ಕಡೆ ಇರೋದು, ಪ್ರೆಸ್ ಕ್ಲಬ್ ಒಂದ್ ಕಡೆ ಇರೋದು, ಮೇನ್ ಸ್ಟ್ರೀಮ್ ಮೀಡಿಯಾ ಅವ್ರು ಒಂದ್ ಕಡೆ ಇರೋದು, ಮೀಡಿಯಾ ಅಕಾಡೆಮಿ ಒಂದ್ ಕಡೆ ಇರೋದು, ಈ ತರದ್ದು ಬೇರೆ ಬೇರೆ. ನಾನು ಬೆಂಗಳೂರಲ್ಲಿ ಗಮನಿಸಿದಂಗೆ ನಾನು ಬಹುತೇಕ ನನ್ನ ಪೂರ್ತಿ ಸರ್ವಿಸ್ ಅಂದ್ರೆ ಈ ಕಳೆದ 10 ವರ್ಷದ ಸರ್ವಿಸು ಬೆಂಗಳೂರಲ್ಲೇ ಆಗಿರುತ್ತೆ. ಅತ್ಯಂತ ಒಗ್ಗಟ್ಟು ನೋಡಿದ್ದು ನಾನು ಇಲ್ಲಿ. ಮೋಸ್ಟ್ಲಿ ಮಂಡೇ ಬಂದು ನಾನು ವೆಡ್ನೆಸ್ಡೇ ಹೋಗ್ಬೇಕಿತ್ತು ಆಸ್ ಪರ್ my rules, ಜೊತೆಗೆ ನಮ್ಮ ಮನೆ ರೂಲ್ಸು, ಹೆಂಡತಿ ಮಕ್ಕಳ ಸಲುವಾಗಿ. ಬಟ್ ಅದು ಆವತ್ತಿನ ಅಂದ್ರೆ ನೀವು ಇಲ್ಲಿ ಏನ ನಮ್ಮನ್ನ welcome ಮಾಡಿದ್ರಲ್ಲ ಆವತ್ತಿನ ಇದಕ್ಕೆ ನಾನು ಓಕೆ, ಈ ವಾರ ಪೂರ್ತಿ ಇಲ್ಲಿದ್ರೆ ಒಂದಿಷ್ಟು ಜನ ಪರಿಚಯ ಆಗ್ತಾರೆ, ಒಂದಿಷ್ಟು ಜನ ಬೇರೆ ಬೇರೆ ಥರದ ಇದಾಗುತ್ತೆ, ಮತ್ತು ನಾನು ಒಂದಿಷ್ಟು ಇಲ್ಲಿ ನೋಡ್ಕೊಂಡಂಗೆ ಆಗುತ್ತೆ. So I just told head office, ಈ ವಾರ ಇಲ್ಲಿರ್ತೀನಿ, ಮುಂದಿನ ವಾರದಿಂದ I will follow your ಇದು. ಹೆಂಡತಿ ಮಕ್ಕಳಿಗೂ ಅದನ್ನೇ ಹೇಳಿದೆ, ಒಂದು ವಾರ ಪೂರ್ತಿಯಾಗಿದ್ರೆ ಅಟ್ಲೀಸ್ಟ್ ನನ್ಗೆ ಒಂದಿಷ್ಟು ಜನ ಪರಿಚಯ ಆಗ್ತಾರೆ ಮತ್ತು ಒಂದಿಷ್ಟು ಜನ ಇದು. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಅಥವಾ ಸರ್ಕಾರದ ಪ್ರತಿನಿಧಿಯಾಗಿ ಎಲ್ಲರಲ್ಲೂ ನಮ್ದು ಒಂದೇ ಮನವಿ, ನಮ್ಮ ಸರಿ ತಪ್ಪುಗಳನ್ನ ಪಬ್ಲಿಷ್ ಮಾಡಿ, ಬರೀ ಒಳ್ಳೇದನ್ನೇ ಬರೀರಿ ಅಥವಾ ನಾವು ಜಾಹೀರಾತು ಕೊಡ್ತೀವಿ ಅಥವಾ ನಮ್ಮ ಇದ್ರ ಬಗ್ಗೆ. ಇವತ್ತು ಸರ್ಕಾರಗಳು ಬದಲಾದ್ರೂ ಸಹಿತ ನಾವಿರ್ತೇವೆ. ನಿಮ್ಮ ಬೇರೆ ಬೇರೆ ತರದ ಒಂದು ಮಾಧ್ಯಮ ಸಂಸ್ಥೆಯಾಗಿ ಅಥವಾ ವ್ಯಕ್ತಿಯಾಗಿ ನಿಮ್ಮ ಪಕ್ಷವಾರು ಏನೇ ಇದ್ರು ಒಂದು ಸರ್ಕಾರವಾಗಿ ಮತ್ತೆ ಸ್ಥಳೀಯವಾಗಿ ನಿಮ್ಮ ಸಮಸ್ಯೆಗಳಿಗೆ ನಮ್ಮ ಕಡೆಯಿಂದ ಏನಾದರೂ ಲೋಪದೋಷಗಳಿದ್ದಲ್ಲಿ ಎರಡನ್ನೂ ಬರೀರಿ. ಒಳ್ಳೇದ್ ಮಾಡಿದಾಗ ಬೆನ್ತಟ್ಟಿ, ಕೆಟ್ಟದ್ ಮಾಡಿದಾಗ ಹೇಳಿ ಅದನ್ನು ಬರೀರಿ.
ಮತ್ತಷ್ಟು ಹೊಸ ಸುದ್ದಿಗಳನ್ನು ನೋಡಲು ಸತ್ಯಕಾಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.